All the very best ಎಲ್ಲ ಟೀಮ್ಗೆ.
ಎಸ್ ಮ್ಯಾಮ್, ಪ್ಲೀಸ್ ಒಂದು ಪುಟ್ಟ ಗೌರವ ಸಮರ್ಪಣೆ. ನೀವು ಮಾತಾಡೋದು ಕಡಿಮೆ ಆದ್ರೂ ನಮ್ಮ ಅಪ್ಪು ಕಪ್ಗೆ ಮೊದಲ ದಿನದಿಂದ ಕೂಡ ಪ್ರೀತಿಯನ್ನ ನೀಡ್ತಾ ಇದ್ದೀರಾ. ಈ ಬಾರಿ ಅಸೋಸಿಯೇಟ್ ಕೂಡ ಆಗಿದ್ದೀರಾ. ಹಾಗಾಗಿ ಎಲ್ಲರ ಪರವಾಗಿ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. Thank you so much ma'am, thank you so much. ಇದೀಗ ನಮ್ಮೊಂದಿಗಿದ್ದಾರೆ ನಮ್ಮ, ಪ್ಲೀಸ್ ಸರ್, ಇಲ್ಲ ಸರ್, ನೀವು ಮಾತಾಡಬೇಕು ಪ್ಲೀಸ್. ನಮ್ಮ ಮಾಧ್ಯಮ ಸಲಹೆಗಾರರು, ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಶ್ರೀ ಕೆ.ವಿ. ಪ್ರಭಾಕರ್ ಅವರು.
ಎಲ್ಲರಿಗೂ ನಮಸ್ಕಾರ. ನನಗೆ ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಈ ಖುಷಿಗೆ ಕಾರಣ ನಮ್ಮ ಆತ್ಮೀಯ ಮಿತ್ರರಾದ ಅವರು ಒಂದು ವಾರದ ಹಿಂದೆ ಸಿಕ್ಕಿದ್ದು ಅಪ್ಪು ಅವರ ಹೆಸರಲ್ಲಿ ಇವತ್ತು.
ಬೇರೆ.